ಅಲ್ಲ ಮಾತಾಡ್ಬಿಡೋಣ, ಸ್ಟಾರ್ಟ್ ಆಗಿತ್ತಾ? ಅವರು ಮಾತಾಡ್ಲಿ, ನಾನು ಹೇಳ್ಬಿಡ್ತೀನಿ.
ಹೇಳಿ.
ಸೊ ನೋಡಿ, ಈ ಲೈವ್ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಈ ಲೈವ್ ನ ನಾವು ಮಾಡ್ತಾ ಇರೋದು. ಆ, ಯಾಕೆ ಅಂದ್ರೆ ತಿಳಿದವರು ಕೂಡ ಇರ್ತಾರೆ, ತಿಳಿದೇ ಇದ್ದವರು ಕೂಡ ಇರ್ತಾರೆ. ತಿಳಿದವರು ತಿಳಿಸುವಂತ ಕೆಲಸ ಮಾಡ್ಬೇಕು, ತಿಳಿದೇ ಇದ್ದವರು ತಿಳ್ಕೊಂಡ್ರೆ ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ಆ, ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಒಳೆಯುತ್ತದೆ ಅಂತ ಹೇಳಿ ಎಷ್ಟೋ ಕಡೆ ಹಳ್ಳಿಗಳ ಕಡೆ ಈ ವಿಚಾರಗಳೆಲ್ಲ ಗೊತ್ತಿರೋದಿಲ್ಲ. ಅಟ್ಲೀಸ್ಟ್ ಸೋಷಿಯಲ್ ಮೀಡಿಯಾ ಮುಖಾಂತರ ಆದ್ರೂ ಒಂದಷ್ಟು ವೈರಲ್ಗಳಾದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಅಪ್ರಾಕ್ಸಿಮೇಟ್ಲಿ ಎಷ್ಟು ಸಾವಿರ ಜನಕ್ಕೆ ರೀಚ್ ಆಗ್ಬೇಕು ಸರ್?
ಮೂವತ್ತು ಮೂವತ್ತು ಕೋಟಿ.
ಮೂವತ್ತು ಕೋಟಿ. ನೋಡಿ, ಮೂವತ್ತು ಕೋಟಿ ಜನಕ್ಕೆ ಈ ಒಂದು ವಿಚಾರ ರೀಚ್ ಆಗ್ಲೇಬೇಕು. ತಿಳ್ಕೊಂಡಿದ್ದವರು ನೋ ಅಬ್ಜೆಕ್ಷನ್, ತಿಳಿದೇ ಇದ್ದವರು ನೋಡಿ, ಈಗ ಏನು ಈ ಶ್ರಮ್ ಕಾರ್ಡ್ ಅಂತ ಹೇಳಿ ಮಾಡಿದೆ, ಇದು ಸೋಷಿಯಲ್ ಸೆಕ್ಯೂರಿಟಿ, ಸಾಮಾಜಿಕ ಭದ್ರತಾ ಹಿತಾಸಕ್ತಿಯಿಂದ ಮಾಡಿಸ್ತಿರುವಂತ ಒಂದು ವ್ಯವಸ್ಥೆ. ಗುರು ಫೋನ್ ಕಟ್ ಮಾಡಮ್ಮ. ಇದರಲ್ಲಿ ಏನು ಅಂದ್ರೆ, ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರಕ್ಕೆ ಆದೇಶ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಇಂದ ಈ ಒಂದು ಪ್ರಕ್ರಿಯೆ ಆಗಿರೋದು, ಯಾವುದೇ ಒಂದು ಸರ್ಕಾರದಿಂದ ಅಲ್ಲ. ಈ ಸರ್ಕಾರನ ನಂಬ್ಕೊಂಡು ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಯಾವ ಜನಗಳಿಗೂ ಒಳ್ಳೇದಾಗೋದಿಲ್ಲ. ಆದ್ರೆ ಕೋರ್ಟ್ಗಳು ಜನರ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ಕೇಂದ್ರ ಸರ್ಕಾರಕ್ಕೆ, ಈ ಶ್ರಮ್ ಅಂತ ಹೇಳಿ ಈ ಕಾರ್ಡ್ ಅನ್ನ ಪ್ರತಿಯೊಬ್ರು ಕೂಡ, ಪ್ರತಿಯೊಬ್ರು ಅಂದ್ರೆ ಅಸಂಘಟಿತ ವಲಯ ಮತ್ತೆ ಸಂಘಟಿತ ವಲಯ ಅಂತ ಹೇಳಿ, ಅಂದ್ರೆ E S I P F ಇರುವಂತವ್ರು ದಯವಿಟ್ಟು ಈ ಕಾರ್ಡ್ ಅನ್ನ ಸದ್ಯದ ಮಟ್ಟಕ್ಕೆ ಮಾಡಿಸ್ಕೊಳ್ಬೇಡಿ. ಯಾಕೆ ಏನು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಮತ್ತೆ ವಿದ್ಯಾರ್ಥಿಗಳಿಗೆ ಬೇಡ, ವಿದ್ಯಾರ್ಥಿಗಳಿಗೆ ಮತ್ತೆ E S I P F ತಗೊಳ್ತಿರುವಂತವ್ರಿಗೆ ಈ ಕಾರ್ಡ್ಗಳು ಬೇಕಾಗಿಲ್ಲ. ಬಾಕಿ ಕೂಲಿ ಕೆಲಸ ಮಾಡುವಂತವ್ರು ಮತ್ತೆ ಡ್ರೈವರ್ಸ್ಗಳು, ಅಂದ್ರೆ ಸಂಘಟಿತರು ಮತ್ತೆ ಅಸಂಘಟಿತ ವಲಯ, ಈ ಎರಡು ವಲಯಕ್ಕೆ ಸಂಬಂಧಪಟ್ಟಿರುವಂತ ಕಾರ್ಮಿಕರು ಪ್ರತಿ ಹಳ್ಳಿ ಮತ್ತೆ ಗ್ರಾಮ ಮಟ್ಟದಲ್ಲೂ, ಕುಗ್ರಾಮ ಮಟ್ಟದಲ್ಲೂ ಕೂಡ ಕೂಲಿ ಕೆಲಸ ಮಾಡುವಂತವ್ರು ಈ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳೋದ್ರಿಂದ ಏನ್ ಬೆನಿಫಿಟ್ ಇದೆ ಅಂತ ಹೇಳಿ ತಿಳಿಸ್ಕೊಡ್ತೀವಿ. ಹಾಗೆ ಇರಿ. ನೋಡಿ, ಇದು ಸಿಸ್ಟಮ್ ಇದು. ಇದರಲ್ಲಿ ಸೆಲ್ಫ್ ರಿಜಿಸ್ಟ್ರೇಷನ್, ನೀವೇ ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಈ ಒಂದು ಸೆಲ್ಫ್ ರಿಜಿಸ್ಟ್ರೇಷನ್ ನ ಮಾಡ್ಕೊಳ್ಬಹುದು ಈ ಶ್ರಮ್ ಕಾರ್ಡ್ದು. ಇಲ್ಲ ನಿಮಗ್ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ನೋಡಿ, ಸಿ ಎಸ್ ಸಿ ಸೆಂಟರ್ಗಳು ಮತ್ತೆ ಸೈಬರ್ ಸೆಂಟರ್ಗಳಲ್ಲಿ ನೋಡಿ ಈ ರೀತಿಯಲ್ಲಿ ಸಿ ಎಸ್ ಸಿ ಅಂದ್ರೆ ಈ ಶ್ರಮ್ ನ ಮಾಡಿಸ್ಕೊಳ್ಬಹುದು. ನೋಡಿ, ಇದರಿಂದ ಏನು ಅಂದ್ರೆ Aadhaar Number ಹಾಕ್ಬೇಕಾಗುತ್ತೆ, ಮತ್ತೆ ಆಧಾರ್ ಲಿಂಕು ಯಾವ ಒಂದು ಮೊಬೈಲ್ ನಂಬರ್ ಅಲ್ಲಿ ಇರುತ್ತೆ ಆ ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ, ಮತ್ತೆ ಬ್ಯಾಂಕ್ ಡೀಟೇಲ್ಸ್, ಹಾಗೆ ಏಜ್ ಏಜ್ ಬಗ್ಗೆ ನೋಡಿ ಹದಿನಾರರಿಂದ ಐವತ್ತೊಂಬತ್ತು ವರ್ಷದವರೆಗೂ ಕೂಡ ಈ ಒಂದು ಆ ಈ ಶ್ರಮ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಬಹುದು.
In twelve languages. वो का वीडियो था ना, अभी हम करते हैं। हमारा यूनियन में अभी
ಏನ್ ಸರ್ ಈ ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ಳೋದ್ರಿಂದ ನಮ್ಗೆ ಏನ್ ಉಪಯೋಗ ಅಂತ ಕೆಲವು ಚಾಲಕರುಗಳು ಕೇಳಿದ್ರೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
क्या बोलते हैं,
ಈ ಕೋವಿಡ್ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರುವಂತ ಚಾಲಕರು, ಅಂದ್ರೆ ಆಟೋ ಮತ್ತು ಕ್ಯಾಬ್ ಚಾಲಕರುಗಳಿಗೆ ಅಂತ ಹೇಳಿ ಆ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಜನ ಇದ್ದಾರೆ ಅಂತ ಒಂದು ಒಂದು ಡಮ್ಮಿ ಅಂಕಿ ಅಂಶ, ಅದು ಪಕ್ಕಾ ಅಲ್ಲ, ಡಮ್ಮಿ ಅಂಕಿ ಅಂಶನ ಇಟ್ಕೊಂಡು ನಾವು ಐದೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರು. ಆದ್ರೆ ಕೊಟ್ಟಿದ್ದು ಕೇವಲ ಬರೀ ಎರಡೂವರೆ ಲಕ್ಷ ಜನಕ್ಕಷ್ಟೇ. ಆದ್ರೆ ಏಳೂವರೆ ಲಕ್ಷ ಜನಕ್ಕೂ ಕೂಡ ಕೊಟ್ಟಿಲ್ಲ. ಏನಕ್ಕೆ ಅಂದ್ರೆ ಅದಕ್ಕೊಂದಷ್ಟು ನಿಬಂಧನೆಗಳನ್ನ ಹಾಕಿದ್ರು. ಆ ದೇವ್ರು ಕೊಟ್ಟರು ಪೂಜಾರಿ ಕೊಡಲ್ಲ ಅನ್ನೋ ರೀತಿಯಲ್ಲಿ ಅಧಿಕಾರಿಗಳು ನಿಬಂಧನೆ ಹಾಕಿದ ಮೇಲೆ ಆ ದುಡ್ಡುಗಳು ಎಲ್ರಿಗೂ ಕೂಡ ಸಿಕ್ಕಿಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆ ಅಂಕಿ ಅಂಶ ಹಿಡಿದು ಮಾತಾಡ್ತಿದ್ರು, ಆದ್ರೆ ಇಲ್ಲಿ ಅಂಕಿ ಅಂಶ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ನೋಡಿ, ಈ ಶ್ರಮ್ ಕಾರ್ಡ್ ಅಲ್ಲಿ ಹಿಂಭಾಗದಲ್ಲಿ ಇರುತ್ತೆ, ಹಿಂಭಾಗದಲ್ಲಿ ಏನಂತ ಇರುತ್ತೆ, ಅವ್ರು ಏನ್ ವರ್ಕ್ ಮಾಡ್ತಿದ್ದಾರೆ, ಪ್ರೈಮರಿ ಅಂದ್ರೆ ಅವರು ಏನ್ ಕೆಲಸ ಮಾಡ್ತಿದ್ದಾರೆ ನೋಡಿ. ಕ್ಯಾಬ್ ಡ್ರೈವರ್ ಆಗಿದ್ರೆ ಕ್ಯಾಬ್ ಡ್ರೈವರು, ಟ್ಯಾಕ್ಸಿ ಓಡಿಸ್ತಾರೆ, ಇಲ್ಲ ವ್ಯಾನ್ ಡ್ರೈವರು, ಇಲ್ಲ ಇನ್ನೇನಾದ್ರೂ ಬೇರೆ ವರ್ಕ್ ಮಾಡ್ತಿದ್ರೆ ಇಂಥ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ಬಯೋಡೇಟಾನೇ ಇದರಲ್ಲಿ ಮೆನ್ಷನ್ ಆಗ್ಬಿಡುತ್ತೆ. ಆಧಾರ್ ನಂಬರ್ ಕೂಡ ಇರೋದ್ರಿಂದ ಇನ್ ಫ್ಯೂಚರ್ ಇನ್ ಫ್ಯೂಚರ್ ಏನಾದ್ರೂ ಸುಪ್ರೀಂ ಕೋರ್ಟ್ ಇಂಥ ಒಂದು ಸಾಮಾಜಿಕ ಭದ್ರತೆ ಇರುವಂತಹ ವರ್ಗಕ್ಕೆ ಅನುಕೂಲತೆಗಳು ಮಾಡಬೇಕು ಅಂತ ಏನಾದ್ರೂ ಆದೇಶ ಕೊಟ್ಟಾಗ ಈ ಸರ್ಕಾರಗಳು ಮಾಡ್ಲೇಬೇಕಾಗ್ತದೆ. ಅದನ್ನೆಲ್ಲ ಇದ್ರ ಮುಖಾಂತರ ಪಡ್ಕೊಳ್ಬಹುದು. ಹಾಗಾಗಿ ದಯವಿಟ್ಟು ಇದನ್ನ ಶೇರ್ ಮಾಡಿ. ತಿಳ್ಕೊಂಡಿರೋರು ಬುದ್ಧಿವಂತರು ಶೇರ್ ಮಾಡಕ್ ಹೋಗ್ಬೇಡಿ. ತಿಳಿದೇ ಇದ್ದವರು ದಯವಿಟ್ಟು ಈ ಶ್ರಮ್ ಕಾರ್ಡ್ ಅನ್ನ P F E S I ತಗೊಳ್ಳೋರು ಬಿಟ್ಟು ಮತ್ತೆ ವಿದ್ಯಾರ್ಥಿಗಳು ಬಿಟ್ಟು ಬಾಕಿ ಉಳಿದಂತವ್ರು ಎಲ್ಲರೂ ಕೂಡ ಈ ಶ್ರಮ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ. ಆ ಈ ಶ್ರಮ್ ಕಾರ್ಡ್ ಎಷ್ಟು ಮಟ್ಟಿಗೆ ರೀಚ್ ಆಗ್ಬೇಕು ಅಂದ್ರೆ ನೋಡಿ ಹೇಳ್ತಾರೆ ಸರ್, ನೀವ್ ಹೇಳ್ಬಿಡಿ ಈ ಶ್ರಮ್ ಕಾರ್ಡ್ ಎಷ್ಟು ಜನಕ್ಕೆ ರೀಚ್ ಆಗ್ಬೇಕು ಅನ್ನೋದನ್ನ.
ಮೂವತ್ ಮೂವತ್ತು ಕೋಟಿ ಮೀನ್ಸ್ ವರ್ಕರ್ಸ್ಗೆ ರೀಚ್ ಆಗ್ಬೇಕು.
ಏನಕ್ಕೆ ಮೂವತ್ತು ಕೋಟಿ ಜನಕ್ಕೆ ರೀಚ್ ಆಗ್ಬೇಕು ಸರ್?
ಎಲ್ಲರೂ ಇನ್ಫಾರ್ಮಲ್ ಇನ್ಫಾರ್ಮಲ್ ವರ್ಕರ್ಸ್ ಎಲ್ಲ ಭಾರತ
ಅಲ್ಲೇ
ಕನ್ನಡದಲ್ಲಿ ಹೇಳಿ ಸರ್.
ಕಾಣೋದಲ್ಲ ಸರ್.
ಹಾ, ಗೊತ್ತಾಯ್ತು ಗೊತ್ತಾಯ್ತು ಹೇಳಿ, ಪರವಾಗಿಲ್ಲ ಹೇಳಿ.
ಮೂವತ್ತು ಕೋಟಿ ಜನ ಮೀನ್ಸ್ ವರ್ಕರ್ಸ್ ಇದ್ದಾರೆ ಭಾರತ ದೇಶದಲ್ಲಿ. ಮೂವತ್ತು ಕೋಟಿ ಜನ ವರ್ಕರ್ಸ್ನು ಇದು ರೀಚ್ ಆಗಿ ಅವ್ರು ರಿಜಿಸ್ಟರ್ ಮಾಡಿದ್ರೆ ಅವ್ರಿಗೆ ಸಾಮಾಜಿಕ ಭದ್ರತೆಯ ಒಂದು ರೈಟ್ ಸಿಗುತ್ತೆ ಅವಾಗ. ಇದು ಒಂದು ಸ್ಟಾರ್ಟಿಂಗು. ಆಮೇಲೆ ಇದರಿಂದ ಬೇರೆ ಬೆನಿಫಿಟ್ಸ್ ಅವ್ರಿಗೆ ಸಿಗ್ಬೋದು ಬ- ಬರೋ ಕಾಲದಲ್ಲಿ.
ಮುಂದಿನ ದಿನಗಳಲ್ಲಿ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ಳಿ ಅನ್ನೋದು ನೀವ್ ಹೇಳುವಂತ ಒಂದು Category.
ಕ್ಯಾಟಗರಿ ಹೇಳಿ sir, category.
Categories ಎಲ್ಲರೂ means means agriculture labour, street vendors, domestic workers, home base workers, ಆಮೇಲೆ ಬಂದು ಆ, ಇದು appers base workers,
Delivery boys
delivery boys, ಎಲ್ಲರೂ ಯಾರು ಮೀನ್ಸ್ ಯಾರು means don't have a contract, self employed, informal.
who is not getting the E S I and P F.
S N P S N P F sir, ನೀವು ಹೇಳಿ ಸರ್.
ಓಕೆ, ನೀನೇ ಹೇಳ್ಬಿಡಲಿ.
ಮತ್ತೆ ನೋಡಿ ಸ್ನೇಹಿತರೆ, ಇದು E S I P F ಯಾರಿಗೆ ಬರ್ತಾ ಇಲ್ವೋ ಸೊ ಅಂಥವ್ರು ಖಂಡಿತ ನೀವು ಈ ಒಂದು ಪೋರ್ಟಲ್ ಅಲ್ಲಿ ಹೋಗಿ ನೀವು ರಿಜಿಸ್ಟರ್ ಮಾಡಿಸ್ಬೋದು. ನಿಮ್ದೊಂದು ಮೆಕ್ಯಾನಿಕ್ ಅಂಗಡಿ ಇದೆ, ಅಥವಾ ನಿಮ್ಮ ಮನೆಯಲ್ಲಿ ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಒಂದು ಅಗರಬತ್ತಿ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾರೆ, ಅಥವಾ ಒಂದು ಮನೆ ಕೆಲ್ಸಕ್ಕಾಗ್ಲಿ, ಫ್ಯಾಕ್ಟ್ರಿ ಹೌಸ್ ಕೀಪಿಂಗ್ ಕೆಲ್ಸಕ್ಕಾಗ್ಲಿ, ಅಥವಾ ಒಂದು ಸೇಲ್ಸ್ ಅಲ್ಲಿ ಇದ್ದಾರೆ, ಸೊ ಈ ಕೆಲ್ಸಕ್ಲ ಮತ್ತೆ ವಾಚ್ಮೆನ್ಸು ಇವರೆಲ್ಲರಿಗೂ, ಸೆಕ್ಯೂರಿಟಿ ಗಾರ್ಡ್ಸು ಇವರೆಲ್ಲರಿಗೂ ಈ ಕಾರ್ಡ್ ಮಾಡಿದ್ರೆ ನಾಳೆ ದಿನ ನಿಮ್ಮ ದಾಖಲೆ ಸರ್ಕಾರದ ಹತ್ರ ಇರುತ್ತೆ.
ಕೆಲಸಕ್ಕೆ ಹೋಗ್ತಾ ಇದ್ದಾರೆ.
इनायत भाई, ये इम्पोर्टेंट बोलो कि आप आके हमारे से जुड़ो, कर्जा आपको बनाना नहीं आए तो भी हम मदद करेंगे, हम बनाएंगे, हम यहाँ पे आपके लिए बैठे हुए, वो मैसेज इंपॉर्टेंट।
ಹಾ ಹಾ ಓಕೆ, ಮತ್ತೆ ನಿಮಗೆ ಈ ಕಾರ್ಡ್ ಮಾಡೋದ್ರಲ್ಲಿ ಏನಾದ್ರು ಸಮಸ್ಯೆಗಳಾಗಿದ್ರೆ ನೀವು ನಿಮ್ಗೆ ಯಾವ ತರ ಮಾಡೋದು ಅಂತ ಕಾಮೆಂಟ್ ಬಾಕ್ಸಲ್ಲೂ ವಿಡಿಯೋ ಹಾಕಿರ್ತೀವಿ. ಹಂಗೂ ಇಲ್ಲ ಅಂದ್ರೆ ಲೊಕೇಶನ್ ಹಾಕಿರ್ತೀವಿ. ನಮ್ಮ ಆಫೀಸ್ ಇರುತ್ತೆ ನಂದಿನಿ ಲೇಔಟಲ್ಲೂ ನಮ್ಮ ಆಫೀಸ್ ಇದೆ, ಮತ್ತೆ J P Nagar metro station ಹತ್ರ ಕೂಡ ನಮ್ಮ ಆಫೀಸ್ ಇದೆ.
ಇಲ್ಲಾಂದ್ರೆ ಬೇರೆ ಬೇರೆ ಸೈಬರ್ ಸೆಂಟರ್ಗಳು.
ಬೇರೆ ಬೇರೆ ಸೈಬರ್ ಸೆಂಟರು ಮತ್ತೆ ಸಿ ಎಸ್ ಸಿ ಸೆಂಟ್ರಲ್ಲಿ ನೀವು ಈ ಕಾರ್ಡ್ನ ಮಾಡಿಸ್ಕೊಬೋದು. ಮತ್ತೆ ನೀವು ಕೂಡ ಸೆಲ್ಫ್ ರಿಜಿಸ್ಟ್ರೇಷನ್ ಗೂಗಲ್ ಅಲ್ಲಿ ಹೊಡೆದ್ರೆ ಮಾಡ್ಕೊಬೋದು. ಸೊ ನೀವೆಲ್ಲ ಈ ಕಾರ್ಡ್ನ ಮಾಡ್ಕೊಳ್ಳಿ. ಮತ್ತೆ ಈ ಕಾರ್ಡಲ್ಲಿ ಬರುವಂತ ಸವಲತ್ತುಗಳು ಸರ್ಕಾರದಿಂದ, ಮತ್ತೆ ಸರ್ಕಾರ ಒಂದು ವೇಳೆ ಏನಾದರೂ ಆದೇಶ ಹೊರಡಿಸ್ಲಿಲ್ಲ ಅಂದ್ರೂ ಸುಪ್ರೀಂ ಕೋರ್ಟ್ ಒತ್ತಾಯದಿಂದ ಕೂಡ ನಿಮ್ಗೆ ಇದ್ರಲ್ಲಿ ಸಿರೋ ಸಿಗೋ ಅಂತ ಎಲ್ಲ ಒಂದು ಬೆನಿಫಿಟ್ಸ್ನ ತಗೊಬೋದು ಅಂತೇಳಿ ಈ ಲೈವ್ನ ಮುಗಿಸ್ತೀವಿ. ಧನ್ಯವಾದ.
ಆ ಕಡೆ ತೋರ್ಸಿ ಮಾಡಿ.
ಆ ಕಡೆ ತೋರಿಸಿ.
बोलेंगे ना अपना शेख भाई को
ನಾವು.
आइए।